ಬಡತನ ಮನುಷ್ಯನಿಗಿರಬೇಕು, ಮನಸ್ಸಿಗಿರಬಾರದು. ಅದೇ ಶ್ರೀಮಂತಿಕೆ ಮನಸ್ಸಿಗಿರಬೇಕು, ಮನುಷ್ಯನಿಗಿರಬಾರದು. ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇಘ. ಇವತ್ತು ನಮ್ಮ ಪಯಣ ಅಂಕೋಲಾದ ಸಮೀಪದಲ್ಲಿರುವ ಕೃಷ್ಣಪುರದ ಕಡೆಗೆ. ಇವತ್ತು ನಾವು ಹೊರಟಿರುವುದು ನಮ್ಮ ಅತಿ ಪ್ರೀತಿಯಾದ ರಾಜಿ ಅಕ್ಕನ ಮನೆಗೆ. ರಾಜಿ ಅಕ್ಕ ಅನ್ನೋ ಪದಕ್ಕೆ ಏನೋ ಒಂದು ವಾತ್ಸಲ್ಯದ ಪ್ರೀತಿ. ಸಂಜೆ ಆದರೆ ಸಾಕು, ರಾಜಿ ಅಕ್ಕನ ಮನೆಗೆ ಹೋಗುವ ಆಸೆ. ಅಲ್ಲಿಯ ಪರಿಸರ, ಕೋಳಿ, ನಾಯಿ, ದನಕರುಗಳು ಇವೆಲ್ಲವನ್ನು ನೋಡುವುದೇ ಮನಸ್ಸಿಗೆ ಮದ ನೀಡುತ್ತವೆ. ರಾಜಿ ಅಕ್ಕ ಮನೆಗೆ ಬಂದವರನ್ನು ಸ್ಟ್ರಾಂಗ್ ಟೀ ಕೊಡಿಸದೆ ಕಳಿಸಿದ್ದಿಲ್ಲ. ಕಡಲ ತೀರದ ಮುತ್ತು, ಭಾವದೊಳಗಿನ ಗಮ್ಮತ್ತು, ಸಡಗರದ ಸಿರಿಯ ಅವಲತ್ತು, ಮರಗಳ ಸಾಲಿನ ತಂಪತ್ತು, ಇವೆಲ್ಲದಕ್ಕೂ ಮೀರಿದ ಸಂಪತ್ತು ನಮ್ಮ ರಾಜಿಯಕ್ಕನ ಪ್ರೀತಿಯ ಮಾತು. ಬಡತನದಲ್ಲಿಯೂ ಆಗರ್ಭ ಶ್ರೀಮಂತಿಕೆಯನ್ನು ಎಲ್ಲರಿಗೂ ಧಾರೆ ಎರೆಯುವ ವಾತ್ಸಲ್ಯದ ಗಣಿ ನಮ್ಮ ರಾಜಿಯಕ್ಕ. ರಾಜಿಯಕ್ಕ ಮಾತ್ರವಲ್ಲ, ಅವರ ಇಡೀ ಕುಟುಂಬದವರೆಲ್ಲರ ಪ್ರೀತಿ ನಮಗೆ ಸಿಕ್ಕಿರುವುದು ಪೂರ್ವಜನ್ಮದ ಪುಣ್ಯವೇ ಸರಿ. ಅದೆಷ್ಟು ಬಾರಿ ಅವರ ಮನೆಗೆ ಹೋಗಿದ್ದಿದೆ, ಪ್ರತಿ ಬಾರಿಯೂ ಊಟ ಬಡಿಸದೆ ನಮ್ಮನ್ನು ಮನೆಗೆ ಕಳಿಸಿದ್ದಿಲ್ಲ. ನಮಗೆ ದುಃಖ, ನೋವು, ಕಷ್ಟ ಏನೇ ಬಂದರೂ ನಮಗೇ ಆದಂಥ ಒಂದು ಜಾಗ ಇರುತ್ತೆ. ಅಲ್ಲಿ ಹೋಗಿ ಒಂದು 5 ನಿಮಿಷ ಕಳೆದ್ರೆ ಸಾಕು, ಅದನ್ನು ತಕ್ಕ ಮಟ್ಟಿಗೆ ಮರೆಮಾಚುತ್ತೆ. ಅದೇ ರೀತಿ ನಮ್ಮ ಪ್ರೀತಿಯ ರಾಜಿ ಅಕ್ಕನ ಮನೆಯೂ ಹೌದು. ನಮ್ಮ ಇಡೀ ಕುಟುಂಬದವರಿಗೆ ಆ ಮನೆಗೆ ಹೋದರೆ ಸಾಕು, ಕಷ್ಟ, ದುಃಖ, ನೋವು ಏನೇ ಇರಲಿ ಮರೆಮಾಚಿ ಬಿಡುತ್ತೆ. ಬೇಸಿಗೆಯಲ್ಲಿ ಸಂಜೆಯ ಸಮಯ ಕಳೆಯುವುದು ಒಂದು ಮಜಾ. ಅದರಲ್ಲಿಯೂ ಈ ಉರಿ ಬಿಸಿಲಿನಲ್ಲಿ ತಂಪಾದ ಗಾಳಿ, ಸೂರ್ಯಾಸ್ತದ ದೃಶ್ಯ ಮನ ತುಂಬುತ್ತದೆ. ಅದೇ ರೀತಿ ಮಳೆಗಾಲದಲ್ಲಿಯೂ ಸಹಿತ ಸುತ್ತಮುತ್ತಲಿನ ಗುಡ್ಡ, ಬೆಟ್ಟ, ಗದ್ದೆಗಳು ಹಚ್ಚ ಹಸಿರಿನಿಂದ ಕಂಗೊಳಿಸುತ್ತವೆ. ಅದನ್ನು ನೋಡುವುದೇ ಸ್ವರ್ಗ. ಅದನ್ನು ನೀವು ಕಣ್ತುಂಬಿಸಿಕೊಳ್ಳಬೇಕಾದರೆ ಮಳೆಗಾಲದವರೆಗೂ ಕಾಯಲೇಬೇಕು. Until then, stay tuned. ಸರ್ವೇ ಜನೋ ಸುಖಿನೋ ಭವಂತು.